ಹೊನ್ನಾವರ ತಾಲೂಕಿನ ಗುಣವಂತೆ ಕೆಳಗಿನೂರಿನಲ್ಲಿರುವ ಒಕ್ಕಲಿಗ ಸಮುದಾಯ ಭವನದ ಬಳಿ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ನೂತನ ಶಾಖಾ ಮಠ ಫೆಬ್ರವರಿ ಇಪ್ಪತ್ತೆಂಟರಂದು ಉದ್ಘಾಟನೆಗೊಳ್ಳಲಿದೆ. ಮೂರು ಕೋಟಿ ರೂಪಾಯಿ ವೆಚ್ಚದ ಈ ಕಟ್ಟಡದಲ್ಲಿ ಆದಿಚುಂಚನಗಿರಿಯ ಮಠದ ದೇವರು ಭೈರವೇಶ್ವರ ಪ್ರತಿಷ್ಠಾಪನೆ ಮತ್ತು ಮಠಾಧೀಶರ ವಸತಿಗೆ ವ್ಯವಸ್ಥೆ ಕಲ್ಪಿಸಲಾಗಿದೆ. ಶಾಖಾ ಮಠದ ಲೋಕಾರ್ಪಣೆಯ ಅಂಗವಾಗಿ ಕಟ್ಟಡವನ್ನು ವಿದ್ಯುತ್ ದೀಪಾಲಂಕಾರದಿಂದ ಸಿಂಗರಿಸಲಾಗಿದೆ. ತಾಲೂಕಿನ ಹಳ್ಳಿ ಹಳ್ಳಿಗೆ ತಾಲೂಕಾ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ಹಾಗೂ ಸಮಾಜದ ಪ್ರಮುಖರು ತೆರಳಿ ಶಾಖಾ ಮಠ ಉದ್ಘಾಟನೆ ಬಗ್ಗೆ ಸಮಾಜ ಬಂಧುಗಳೊಂದಿಗೆ ಇದುವರೆಗೂ ಐವತ್ತೆರಡು ಸಮಾಲೋಚನಾ ಸಭೆಗಳನ್ನು ನಡೆಸಿ ಸಲಹೆ, ಸೂಚನೆ, ಅಭಿಪ್ರಾಯಗಳನ್ನು ಪಡೆದುಕೊಂಡಿದ್ದಾರೆ. ಶಾಖಾ ಮಠ ಉದ್ಘಾಟನೆಗೆ ಲೋಕಾರ್ಪಣಾ ಸಮಿತಿ ಸಹಿತ ಒಂಬತ್ತು ಬೇರೆ ಬೇರೆ ಸಮಿತಿಗಳನ್ನು ರಚಿಸಿಕೊಂಡು ಜವಾಬ್ದಾರಿಗಳನ್ನು ಹಂಚಿಕೆ ಮಾಡಿಕೊಂಡು ಕಾರ್ಯಕ್ರಮದ ತಯಾರಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಶಾಖಾ ಮಠ ಲೋಕಾರ್ಪಣೆ ದಿನ ಎಂಟರಿಂದ ಹತ್ತು ಸಾವಿರ ಜನ ಸೇರುವ ನಿರೀಕ್ಷೆ ಇದ್ದು, ಆಗಮಿಸುವ ಎಲ್ಲರಿಗೂ ಬೆಳಗ್ಗೆ ಉಪಹಾರ, ಮಧ್ಯಾಹ್ನ ಮತ್ತು ರಾತ್ರಿ ಊಟದ ವ್ಯವಸ್ಥೆ ಮಾಡಲು ತಯಾರಿ ಮಾಡಿಕೊಳ್ಳಲಾಗಿದೆ. ಆದಿಚುಂಚನಗಿರಿ ಮಠಾಧೀಶರಾದ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮಿಯವರು ಕಟ್ಟಡವನ್ನು ಉದ್ಘಾಟಿಸುವರು. ಜಿಲ್ಲೆಯ ಒಕ್ಕಲಿಗ ಸಮಾಜಕ್ಕೆ ಮಾರ್ಗದರ್ಶಕರಾದ ಆದಿಚುಂಚನಗಿರಿಯ ಪ್ರಧಾನ ಕಾರ್ಯದರ್ಶಿಗಳೂ ಆದ ಶ್ರೀ ಪ್ರಸನ್ನನಾಥ ಸ್ವಾಮೀಜಿ ಮತ್ತು ಶಾಖಾ ಮಠಗಳ ಪೂಜ್ಯರು, ಬ್ರಹ್ಮಚಾರಿಗಳು ಪಾಲ್ಗೊಳ್ಳಲಿದ್ದಾರೆ. ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್, ಮೀನುಗಾರಿಕೆ, ಬಂದರು, ಒಳನಾಡು ಜಲಸಾರಿಗೆ ಸಚಿವರಾದ ಮಂಕಾಳ್ ವೈದ್ಯ, ಸಚಿವ ಚಲುವರಾಯಸ್ವಾಮಿ, ಶಾಸಕ ಅಶ್ವಥ್ ನಾರಾಯಣ್ ಮೊದಲಾದ ಒಕ್ಕಲಿಗ ಪ್ರಮುಖರು, ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮತ್ತು ಜಿಲ್ಲೆಯ ಶಾಸಕರು ಪಾಲ್ಗೊಳ್ಳುವರು. ಒಂದು ವರ್ಷದೊಳಗೆ ಮಠ ಸ್ಥಾಪನೆಗೆ ದೊಡ್ಡ ಕೊಡುಗೆ ನೀಡಿದ ಒಕ್ಕಲಿಗ ಸಮಾಜದ ಪ್ರೀತಿ ಪಾತ್ರರಾಗಿರುವ ಸಚಿವ ಮಂಕಾಳು ವೈದ್ಯರಿಗೆ ವಿಶೇಷ ಸನ್ಮಾನ ಇದೇ ವೇಳೆ ನಡೆಯಲಿದೆ. ತಾಲೂಕಾ ಒಕ್ಕಲಿಗ ಸಂಘದ ತಿಮ್ಮಪ್ಪ ಗೌಡ ಅಧ್ಯಕ್ಷತೆ ವಹಿಸುವರು. ಬಿಜಿಎಸ್ ರೈತರತ್ನ ಪ್ರಶಸ್ತಿ ಮತ್ತು ದಾನಿಗಳಿಗೆ ಸನ್ಮಾನ ನಡೆಯಲಿದೆ. ಸಂಜೆ ಮಠದ ಬ್ರಹ್ಮಚಾರಿ ಶ್ರೀ ಸಾಯಿ ಕೀರ್ತಿನಾಥ್ ಜಿ ಮತ್ತು ಶಶಿಧರ್ ಕೋಟೆ, ಅನನ್ಯ ಪ್ರಕಾಶ್ ತಂಡದವರಿಂದ ಸಂಗೀತ ಕಾರ್ಯಕ್ರಮ ನಡೆಯಲಿದೆ. ಜಿಲ್ಲೆಯಲ್ಲಿ ಶೇಕಡಾ ನಲವತ್ತರಷ್ಟು ಜನಸಂಖ್ಯೆ ಇರುವ ಒಕ್ಕಲಿಗ, ಹಾಲಕ್ಕಿ ಒಕ್ಕಲಿಗ, ಕೆರೆ ಒಕ್ಕಲಿಗ, ಪಟ್ಗಾರ್ ಮೊದಲಾದ ಸ್ಥಳೀಯ ಹೆಸರುಗಳಿಂದ ಗುರುತಿಸುವ ಒಕ್ಕಲಿಗ ಸಮಾಜವು ಇಂದು ಎಲ್ಲ ಕ್ಷೇತ್ರದಲ್ಲಿಯೂ ಸಮಾಜದವರು ಸಾಧನೆ ಮಾಡುತ್ತಿದ್ದಾರೆ. ಆದಿಚುಂಚನಗಿರಿ ಸಂಸ್ಥಾನವನ್ನು ಉನ್ನತಿಗೇರಿಸಿದ ಶ್ರೀ ಬಾಲಗಂಗಾಧರನಾಥ ಸ್ವಾಮಿಗಳು ಎರಡು ದಶಕದ ಹಿಂದೆ ಕುಮಟಾಕ್ಕೆ ಆಗಮಿಸಿ ಜಿಲ್ಲೆಯ ಒಕ್ಕಲಿಗರ ಪರಿಸ್ಥಿತಿ ಕಂಡು ಮಠದ ಮಾರ್ಗದರ್ಶನ ಮತ್ತು ಒಕ್ಕಲಿಗ ಸಮಾಜದವರಿಗೆ ಶಿಕ್ಷಣ ನೀಡಲು ಸಿದ್ಧ ಇರುವುದಾಗಿ ಘೋಷಿಸಿದ್ದರು. ನಂತರ ಶರಾವತಿಗೆ ನೆರೆ ಬಂದಾಗ ನಿರಾಶ್ರಿತರಿಗೆ ನೆರವಾಗಿದ್ದರು. ವೈದ್ಯಕೀಯ ತಂಡವನ್ನು ಕಳುಹಿಸಿಕೊಟ್ಟು ಚಿಕಿತ್ಸೆ ಕೊಡಿಸಿದ್ದರು. ಒಕ್ಕಲಿಗ ಸಮಾಜದ ಯುವಕರು ಮಠದ ಬಾಂಧವ್ಯ ಬೆಳೆಸಿಕೊಂಡು ಶಿಷ್ಯತ್ವ ಸ್ವೀಕರಿಸಿ ಪ್ರಸನ್ನನಾಥ ಸ್ವಾಮೀಜಿಯವರ ನಿರಂತರ ಮಾರ್ಗದರ್ಶನದಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಪ್ರಗತಿ ಸಾಧಿಸಿದ್ದಾರೆ.
ಹೊನ್ನಾವರ, ಕುಮಟಾಗಳಲ್ಲಿ ಕಲ್ಯಾಣ ಮಂಟಪಗಳಾಗಿವೆ. ಕುಮಟಾ ಮಿರ್ಜಾನ್ನಲ್ಲಿ ಶಿಕ್ಷಣ ಸಂಸ್ಥೆ, ಮಠ ಸ್ಥಾಪನೆಯಾಗಿದೆ. ಕುಮಟಾದ ಬಳಿಕ ಹೊನ್ನಾವರದಲ್ಲಿಯೂ ಶಾಖಾ ಮಠ ಸ್ಥಾಪಿತವಾಗಿದೆ. ರಾಜ್ಯದಲ್ಲಿ ಪ್ರತಿಷ್ಠೆಯ ಸ್ಥಾನ ಹೊಂದಿರುವ ಒಕ್ಕಲಿಗ ಸಮಾಜದ ಧಾರ್ಮಿಕ, ರಾಜಕೀಯ, ಸಾಮಾಜಿಕ ಕ್ಷೇತ್ರದಲ್ಲಿಯೂ ಸಾಧಕರನ್ನು ತರಬೇತಿ ನೀಡಿ ಸಾರ್ವಜನಿಕ ಸೇವೆಗೆ ಆಗಮಿಸುತ್ತಿದ್ದಾರೆ. ಶಾಖಾ ಮಠ ಸ್ಥಾಪನೆಯ ಮೂಲಕ ಸಮಾಜದವರೆಲ್ಲರೂ ಒಂದಾಗಿ ಬರುವುದರಿಂದ ಸಂಘಟನೆಯು ಇನ್ನಷ್ಟು ಬಲಗೊಳ್ಳುತ್ತಿದೆ.